Good morning ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಗುರುವಾರ, ನಮ್ಮ ಮನೆಗೆ ಬಂದೀವಿ ನಿನ್ನ ರಾತ್ರಿ. ಈಗ ಬೆಳಿಗ್ಗೆ ಲೇಟಾಗಿ ಏಳಬೇಕು, ಆರಾಮಾಗಿ ಎದ್ದೇಳಬೇಕು ಅಂದ್ಕೊಂಡೆ. ಬಟ್ ಆರು ಗಂಟೆಕನ ಎಚ್ಚರ ಆಯ್ತು. ರಾತ್ರಿ ಹನ್ನೊಂದು ಗಂಟೆ ಆಯ್ತು ಅಲ್ಲಿಂದ ಬರ್ಬೇಕಂದ್ರೆ. ವಿಡಿಯೋ ಎಡಿಟ್ ಮಾಡ್ಬೇಕಂದೆ ನಿದ್ದೆ ಬಂದ್ಬಿಡ್ತು. ಯಾಕಂದ್ರೆ ಹಿಂದಿನ ದಿವಸ ನಿದ್ದೆನೇ ಇದ್ದಿದ್ದಿಲ್ಲ, ನಮ್ಮ ನವ್ಯ ಅಂತೂ ನಿದ್ದೆನೇ ಮಾಡಿದ್ದಿಲ್ಲ ರಾತ್ರಿ ಎಲ್ಲ. ಹಾಗಾಗಿ ಆಕೆ ಸಲುವಾಗಿ ನನಗೂ ನಿದ್ದಿರಲಿಲ್ಲ. ಮತ್ತು ಮರುದಿನ ಮಲ್ಕೋಬೇಕಂದ್ರೆ ಆಗಲೇ ಇಲ್ಲ, ಕೆಲಸದಾಗ ಮಕ್ಕೊಳಕ್ಕೆ ಆಗಲಿಲ್ಲ ಮಧ್ಯಾಹ್ನ. ಮತ್ತು ನಿನ್ನ ರಾತ್ರಿ ಮನೆಗೆ ಬಂದ್ವೆಲ್ಲ, ಚೆನ್ನಾಗಿ ನಿದ್ದೆ ಆಯಿತು. ಹಣ್ಣು ಒಂದು ಹನ್ನೊಂದುವರೆಗೆನ ನಿದ್ದೆ ಹತ್ತಿ ಬಿಡ್ತು ನನಗೆ. ಯಾಕಂದ್ರೆ ಡೈಲಿ ಒಂದು ಹನ್ನೆರಡು ಗಂಟೆಗೆ ಮಕ್ಕೊತಿದ್ದೆ, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡಿಗೆ ಹಾಕಿ ಮಕ್ಕೊಂಬಿಡ್ತಿದ್ದೆ. ಬಟ್ ನಿನ್ನೆ ಆಗಲಿಲ್ಲ ನನ್ನ ಕೈಲಿ. ಹಾಗಾಗಿ ಇವತ್ತು ಒಂದು ಎಂಟು ಗಂಟೆ ಏಳುವರೆಗೆ ಎದ್ದರಾಯ್ತು ಅಂದ್ಕೊಂಡ್ರೆ ಬೆಳಿಗ್ಗೆ ಆರು ಗಂಟೆಗೆ ಅಲಾರಾಮ್ ಹೊಡೆದು ಬಿಡ್ತಲ್ಲ. ಅಲಾರಾಮ್ ಹೊಡೆದ ತಕ್ಷಣ ಎಚ್ಚರನ ಆಗ್ಬಿಡ್ತು. ಎದ್ದು ಮತ್ತು ವಿಡಿಯೋ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡಿಗೆ ಹಾಕಿ ಒಂಚೂರು ಹೊಳ್ಳಿ ಮಕ್ಕೊಂಡೆ, ನಿದ್ದೆ ಹತ್ತಲೇ ಇಲ್ಲ. ಹಂಗಾಗಿ ಎದ್ದು ಬಂದು ಫ್ರೆಶ್ ಅಪ್ ಆಗಿ ಈಗ ಲಾಗ್ನ ಕಂಟಿನ್ಯೂ ಮಾಡ್ಕೊಳಕತ್ತೀನಿ, ಮಾಡಾಕತ್ತೀನಿ. ಸ್ಟಾರ್ಟ್ ಮಾಡೀನಿ, ಕಂಟಿನ್ಯೂ ಅಲ್ಲ, ಸ್ಟಾರ್ಟ್ ಮಾಡಿ ಎಲ್ಲಿಗೆ ಎಂಡಾಗುತ್ತೆ ನೋಡೋಣ. ಇವತ್ತಿನ ಲಾಗು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಬರ್ರಿ ನಾಷ್ಟ ಮಾಡಬೇಕು. ನಮ್ಮ ಮನೆಯವ್ರು ಎದ್ರು, ಎದ್ಬಿಟ್ಟು ಈಗ ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕಾಕತ್ತಾರ. ನಾನು ಅಂದರೆ ಮಧ್ಯಾಹ್ನ ಮತ್ತು ನಾವು ತಂಗಿ ಮನೆಗೆ ಹೋಗ್ತೀವಿ. ಆಕೆ ಹಸ್ಬೆಂಡ್ ಲಗುನ ಬಂದು ನಮ್ಮನ್ನು ಕರ್ಕೊಂಡು ಹೋದ್ರೆ ಮಧ್ಯಾಹ್ನ ಹೋಗ್ತೀವಿ, ಇಲ್ಲಾಂದ್ರೆ ಸಾಯಂಕಾಲ ನಮ್ಮ ಮನೆಯವ್ರು ಬಂದ ಮೇಲೆ ಹೋಗ್ತೀವಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ. ವಾಪಸ್ಸು ಯಾವಾಗ ಹೋಗ್ತೀವಿ, ಮಧ್ಯಾಹ್ನ ಹೋಗ್ತೀವಿ ಏನು ಸಾಯಂಕಾಲ ಹೋಗ್ತೀವಿ ಗೊತ್ತಿಲ್ಲ. ಅದಕ್ಕೆ ಲಘು ಲಘು ಕೆಲಸ ಮಾಡ್ಕೊತೀನಿ, ನಾಷ್ಟ ಮಾಡ್ತೀನಿ. ಈಗ ಅವರಿಗೆ ಬಾಕ್ಸಿಗೆ ರೆಡಿ ಮಾಡ್ಬೇಕು ನೋಡಿರಿ. ಮತ್ತಿಲ್ಲಾಂದ್ರೆ ಹಂಗೆ ಹೋಕ್ಕಾರ ಮಧ್ಯಾಹ್ನ ಅಲ್ಲಿ ಹೊರ್ಗಿನ ತಿಂದ್ರೆ ಅವ್ರಿಗೆ ಈಗ ಹೊಟ್ಟೆ ತುಂಬಂಗಿಲ್ಲ ಏನಿಲ್ಲ, ಸ್ವಲ್ಪ ಸಿಗುತ್ತೆ ಅಲ್ಲಿ ಹೊರಗಿಂದ ರೊಕ್ಕ ಜಾಸ್ತಿ, ಸ್ವಲ್ಪ ಕ್ವಾಂಟಿಟಿ ಕೊಡ್ತಾರೆ. ಹಾಗಾಗಿ ಮನ್ಯಾಗ ಮಾಡಿಕೊಟ್ಟು ಕಳ್ಸಿದ್ರಾತಂತಂದು ಎದ್ದೀನೀಗ. ಬೆಳಿಗ್ಗೆನೇ ಎಚ್ಚರ ಆಗ್ಬಿಡ್ತು ಆರು ಗಂಟೆಕನ. ನೋಡೋಣ ಏನೇನು ಆಕತಿ. ನಾಷ್ಟ ಟೊಮೆಟೊ ಬಾತ್ ಮಾಡ್ಬೇಕು ಅಂದ್ಕೊಂಡೀನಿ, ಬಟ್ ಟೊಮೆಟೊ ಬಾತ್ ಮಾಡೋಕೆ ಇದಿಲ್ಲ, ಬಟಾಣಿ ಕಾಳು ನೆನೆ ಹಾಕಿದ್ದು ಇಲ್ಲ, ಹಸಿವು ತಂದಿದ್ರು. ಬಟಾಣಿ ಕಾಳು ತಂದಿರೇನ್ರಿ ಮೊನ್ನೆ? ತಂದಿರ? ತಂದಿಲ್ಲ ತಂದಿಲ್ಲ ಅಂತ ಇದ್ದಿದ್ದು ಹಾಕಿ ಮಾಡ್ತೀನಿ, ಇನ್ನೇನು ಮಾಡೋಕ್ಕಲ್ಲ. ಟೊಮೆಟೊ ಭಾತ ಮಾಡ್ತೀನಿ. ನಿನ್ನೆರ ಪಲಾವ್ ತಿಂದೀವಲ್ಲ ನಮ್ಮ ಮನ್ಯಾಗ, ಇಲ್ಲೇ ಟೊಮೆಟೊ ಬಾತ್ ಮಾಡ್ತೀನಿ. ಈಗ ಕಂಟಿನ್ಯೂ ಮಾಡ್ತೀನಿ ಲಾಗ. ಹುಡ್ರು ಮಕ್ಕೊಂಡಾರ ಫ್ರೆಂಡ್ಸು. ನಮ್ಮ ನವ್ಯ ಅಂತೂ ಫುಲ್ ಸುಸ್ತಾಗಿದ್ಲು ನೋಡ್ರಿ. ಅಕ್ಕಿಗಂತೂ ನಿದ್ದೆ ಇವತ್ತು ಎಷ್ಟೊತ್ತಿಗೆ ಎದ್ದಾತ ಗೊತ್ತಿಲ್ಲ. ಲೇಟಾಗಿ ಎದ್ರೂ ಪರವಾಗಿಲ್ಲ, ಯಾಕಂದ್ರೆ ನಿದ್ದೆ ಕಣ್ ತುಂಬ ನಿದ್ದೆ ಮಾಡಲಿ. ಎಲ್ಲರೂ ಕಾಣಿಸ್ತಾರನ ಇಬ್ಬರು ಒಂಚೂರು ಸಣ್ಣಗೆ ಫ್ಯಾನ್ ಇಟ್ಟೀನಿ, ಜಾಸ್ತಿ ಇಲ್ಲ, ಯಾಕಂದ್ರೆ ಮಾಡಾಗೈತಿ ಇವತ್ತು ಹೊರಗೆ ಜೋರಾಗನ ಇತ್ತು. ಬೆಳಿಗ್ಗೆ ಎದ್ನೆಲ್ಲ ಸ್ವಲ್ಪ ಕಡಿಮೆ ಮಾಡೀನಿ. ಫುಲ್ ಆಫ್ ಮಾಡಿದ್ರೂ ಸೆಕೆ ಆಗುತ್ತೆ, ಫುಲ್ ಜೋರಾಗಿ ಇಟ್ರೂ ಚಳಿ ಆಕೈತಿ. ಹಾಗಾಗಿ ಒಂದೇ ನಂಬರ್ಗೆ ಇಟ್ಟಿನಿ ಫ್ಯಾನು. ಮಕ್ಕೊಂಡಾರ ಇಬ್ಬರು ಮಕ್ಕೊಲ್ಲಿ, ನಾಷ್ಟ ರೆಡಿ ಮಾಡ್ತೀನಿ. ಇನ್ನೂ ಹೋಗಿಲ್ಲ ವಿಷಲ್ ನೋಡ್ರಿ. ಈಗ ಟೊಮೆಟೊ ಬಾತ್ ಇನ್ನೊಂದು ಸ್ವಲ್ಪ ಇತ್ತು ವಿಸಲ್, ಅವ್ರಿಗೆ ಟೈಮ್ ಆಗೈತಂತ ಹಾಗಾಗಿ ವಿಸಲ್ ಎತ್ತೇ ಬಿಟ್ಟೆ. ಲೇಟ್ ಆಯಿತು, ನಾಳೆ ಒಂಬತ್ತು ಹದಿನೈದು ಆಗೈತೆನ. ಬರ್ರಿ ತೋರ್ಸು ನೋಡ್ರಿ ಟೊಮೆಟೊ ಬಾತ್. ಇದು ಬಟಾಣಿ ಕಾಳು ಇಲ್ಲ ಅಂದಿದ್ದೆ, ಬಟ್ ಇದ್ದು ಸೋಸಿಟ್ಟಿದ್ದೆ, ಹೆಲ್ಪ್ ಆದ ನೋಡ್ರಿ. ಈಗ ಇಲ್ಲಂದಿದ್ರೆ ಬಟಾಣಿ ಇಲ್ಲ ಅಂದ್ರೆ ಒಂದು ಸ್ವಲ್ಪ ಅಷ್ಟೊಂದು ಚೆನ್ನಾಗಿರಲ್ಲ, ಬಟಾಣಿ ಹಾಕಿದ್ರೆ ಚೆನ್ನಾಗಿರ್ತಾವೆ. ಟೊಮೆಟೊ ಬಾತು ಮತ್ತು ಪಲಾವು, ರೈಸ್ ಐಟಮ್ ಏನೇ ಮಾಡಿದ್ರು ನೆನೆಸಿದ್ವರ ಇರಬೇಕು, ಇಲ್ಲಾಂದ್ರೆ ಹಸಿ ಬಟಾಣಿ ಹಸಿ ಬಟಾಣಿ ಚೆನ್ನಾಗಿರ್ತೈತಿ ಮಾಡಿದ್ರೆ. ಈಗ ಬಾಕ್ಸಿಗೆ ಮತ್ತು ಅವ್ರಿಗೆ ತಿನ್ನಕ್ಕೆ ಹಾಕಿಕೊಡ್ತೀನಿ. ಸ್ವಲ್ಪ ಮೆತ್ತಗನ ಮಾಡ್ತೀನಿ, ಆಮೇಲೆ ಮತ್ತೆ ಒಣಗಿಂದ ಇದು ಆರಿಂದ ಇನ್ನೂ ಗಟ್ಟಿ ಆಗ್ಬಿಡ್ತೈತಿ, ಅದಕ್ಕೆ ಸ್ವಲ್ಪ ಇದನ್ನು ಮಾಡಿರ್ತೀನಿ, ಸಾಫ್ಟ್ ಆಗುತ್ತಾ. ಈಗ ಬಿಸಿ ಬಿಸಿ ಅಲ್ಲ, ಹಂಗಾಗಿ ಮೆತ್ತಗೆ ಕಾಣಿಸ್ತೈತಿ ನೋಡ್ರಿ.
ಹ್ಮ್.
ತೆಗಿಲೆ ತಿನ್ನಿ, ಐತಿ ಹಂಗೆ ಬಾಕ್ಸಿಗೆ ಹಾಕ್ಬಿಡ್ತೀನಿ ತೋರಿ. ನೋಡ್ರಿ ಫ್ರೆಂಡ್ಸ್, ಟೊಮೆಟೊ ಬಾತ್ ಇಷ್ಟ ತಿಂತಾರಂತ. ಸ್ವಲ್ಪ ಟೈಮ್ ಆಗೈತಲ್ಲ, ಅದಕ್ಕೆ ಅವಸರ ಮಾಡಾಕತ್ತಾರೆ. ಮೊಸರು ಬಜ್ಜಿ ಅಂತೂ ತಿನ್ನಲ್ಲ, ಅವ್ರಿಗೆ ಇಷ್ಟ ಆಗಲ್ಲ ಮೊಸರು ಬಜ್ಜಿ. ಹ್ಞೂ ತೋರಿ ನೋಡ್ರಿ, ತಿಂದು ಹೇಳ್ರಿ ಹೆಂಗಾಗೈತೆ ಟೊಮೆಟೊ ಬಾತ್. ನೀರು ನಾ ತರ್ತೀನಿ ನೋಡ್ರಿ. ಮಕ್ಳು ಇನ್ನೂ ಮಕ್ಕೊಂಡಾರ, ಮಕ್ಕೊಲ್ಲಿ ಅಕ್ಕಿಗೆ ಅಂತ ನಿದ್ದೆ ಇಲ್ಲ. ಇದು ಇದ್ದಕ್ಕಿದ್ದಂಗೆ ಆಫ್ ಆಗಿಬಿಡ್ತೈತಿ. ಇದು ಬ್ಯಾಕ್ ಲೈಟ್. ಇದೊಂದು ಟಿ ಶರ್ಟ್ ಇಲ್ಲಿ ಇರಬೇಕು ನಮ್ಮ ನವ್ಯಾಗ, ಇಲ್ಲಾಂದ್ರೆ ಆಮೇಲೆ ಕಚ್ಚತಾಳ, ಪೇಂಟ್ ಎಲ್ಲ ಬಾಯಾಗ ಹೋಕೈತಿ. ಆಲ್ರೆಡಿ ಕಚ್ಚಾಳ, ಹಾಕ್ಲಾರ್ದಾಗ ಕಚ್ಚಿಬಿಡ್ತಾಳೆ.
ಬಿಸಿ ಬಿಸಿ
ಹ್ಞೂ,
ಚೆನ್ನಾಗೈತೆ.
ಚೆನ್ನಾಗೈತೆ, ಉಪ್ಪು ಖಾರ ಎಲ್ಲ ಐತೆ.
ಹ್ಞೂ ಈ ಕಡೆಗೆ ಒಂದು ಲೈಟ್ ಇರ್ಬೇಕಾಯ್ತು ರೀ, ಅಂದ್ರೆ ಚೆನ್ನಾಗಿ ಬರ್ತೈತೆ. ಬಾಕ್ಸಿಗೆ ಹಾಕ್ಲಾ? ಸ್ವಲ್ಪ ಹಾಕ್ಲೇನು ಭಾಳ ಹಾಕ್ಲ?
ಯಾವ ಕಡೆ ಲೈಟ್ ಇರಬೇಕು?
ಈ ಕಡೆ ಅಪೋಸಿಟ್.
ಹ್ಞೂ, ಮೊದಲ ಕರೆಂಟ್ ಬಿಲ್ ಜಾಸ್ತಿ ಮಾಡ್ತೀನಿ ಅಂತ ನಿಂತಾರೆ ಈಗ.
ಮಾಡಲಿ ಬಿಡು,
ಹ್ಞೂ, ಫ್ರೀ ಕೊಟ್ಟು ಕೊಟ್ಟು
ಏನು ಮಾಡೋಕ್ಕಾಗಲ್ಲ. ಅವ್ರು ಮಾಡ್ತಾರಂತ ನಾವು ಹೆದರ್ಕೊಂಡು ಕುಂದ್ರಕ್ಕೂ ಆಗಲ್ಲ. ಹ್ಞೂ ಕಟ್ಟಲೇಬೇಕು, ಯೂಸ್ ಮಾಡಲೇಬೇಕು ಲೈಟ್, ಹೌದಿಲ್ಲ? ಎಲ್ಲನೂ ರೇಟು ಜಾಸ್ತಿ ಮಾಡ್ಕೊತ ಹೊಂಟಾರ.
ಎಲ್ಲ ಜಾಸ್ತಿ ಆಗುತ್ತೆ, ಪೇಮೆಂಟ್ ಜಾಸ್ತಿ ಆಗೋದಿಲ್ಲ.
ಹಾಂ, ಪೇಮೆಂಟ್ ಜಾಸ್ತಿ ಇಲ್ಲ ಅಷ್ಟೇ. ಹಾಂ ಹಾಂ ಹಾಂ
ಮಿಡ್ಲ್ ಕ್ಲಾಸ್ನವ್ರು ಅದಕ್ಕೆ ಸಾಯೋದು. ಇನ್ನೂ ಒಂದತ್ತು ಕೂಲಿ ಕಾರ್ಮಿಕರು ಆರಾಮಾಗಿರ್ತಾರೆ.
ಹಾಂ ದುಡ್ಕೊಂಬಂದು ಊಟ ಮಾಡಿ
ಅವ್ರಿಗೆ ಹೆಂಗಂದ್ರೆ ವೀಕ್ಲಿ ಪೇಮೆಂಟು ಅಥವಾ ಡೈಲಿ ಪೇಮೆಂಟ್ ಇರುತ್ತೆ.
ವಾರಕ್ಕೆ.
ಅದ ವೀಕ್ಲಿ ಅಂತಂದ್ರೆ ವಾರನ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅವ್ರು ದುಡ್ಕೊಂಬರ್ತಾರೆ.
ಹ್ಞೂ
ಡೈಲಿ ಅಂತಂದ್ರೆ ಒಂದು ಐದುನೂರು ರೂಪಾಯಿ, ಗಂಡ ಹೆಂಡತಿ ಇಬ್ಬರು ಸೇರಿದ್ರು ಒಂದು ಸಾವಿರ ರೂಪಾಯಿ ದುಡಿತಾರೆ.
ಹ್ಞೂ ಅವ್ರು ಎಷ್ಟು ದುಡಿತಾರೆ ಅಷ್ಟು ಖರ್ಚು ಮಾಡಿಕೊಂಡು ಆರಾಮಾಗಿರ್ತಾರೆ ಅವ್ರು.
ಒಂದು ಒಂದು ಐದುನೂರು ಅಲ್ಲ, ಐದುನೂರು
ಅವ್ರ ಮನೆ ಬಾಡ್ಗೆನೂ ಕಟ್ಟಲ್ಲ.
ಗುಸ್ಲು ಹಾಕ್ಕೊಂಬಿಟ್ಟು ಐದುನೂರು ರೂಪಾಯಿ ಇಟ್ಕೊಂಡು, ಐದುನೂರು ರೂಪಾಯಿ ಉಳಿಸ್ಕೊಂಡು, ಐದುನೂರು ರೂಪಾಯ್ದಾಗ ಡೈಲಿ ಒಂದು ಕೆ ಜಿ ಅಕ್ಕಿ, ಎಣ್ಣೆ.
ಹಾಂ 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 ಹ್ಞೂ ಅಕ್ಕಿನೂ ಇದ್ರಾಗ ತರ್ತಾರೆ, ಊರಾಗಿಂದ ತರ್ತಾರೆ ರೇಷನ್.
ಅಲ್ಲ, ನಾ ಹೇಳೋದು ಖರ್ಚು ಅವ್ರದ್ದು.
ಆಮೇಲೆ ಈಗ ಹಾಂ ಹಾಂ ಹ್ಞೂ
ಐದುನೂರು ರೂಪಾಯಿ ಒಳಗೆ ಎಣ್ಣೆ, ಬ್ಯಾಳೆ ಗೀಳಿ, ಈರುಳ್ಳಿ, ಟಮೋಟೆ ಎಲ್ಲ ಮುಗಿದೋಗ್ಬಿಡುತ್ತೆ.
ಎಲ್ಲ ಮುಗ್ದು.
ಅದ ಎರಡು ದಿವಸ ಆಗತ್ತೆ ಅವ್ರಿಗೆ ಐದುನೂರು ರೂಪಾಯಿ ಸಂತೆ ಮುಗೀತು.
ಹ್ಞೂ
ಅವ್ರು ಯಾವ ಟ್ಯಾಕ್ಸ್ ಕಟ್ಟಂಗಿಲ್ಲ,
ಏನಿಲ್ಲ.
ಯಾವ ಜಿ
ಆಮೇಲೆ ರೇಷನ್ ಕಾರ್ಡು ಈಗ ಎಲ್ಲಿ ಎಲ್ಲಿದ್ರೂ ತೊಗೋಬೋದು. ರೇಷನ್ ಕಾರ್ಡ್ ಇಲ್ಲೇ ತಂದಿರ್ತಾರೆ, ಇಲ್ಲೇ ತೊಗೊಂಬಿಡ್ತಾರೆ ಅವರು ರೇಷನ್.
ಹ್ಞೂ, ಅಲ್ಲ, ಅದ್ರದ್ದಲ್ಲ, ನಾನು ಅಮೌಂಟ್ದು
ನೀವು ರೇಷನ್ ಕಾರ್ಡ್ ಮಾಡಿಸ್ವಲ್ರಿ, ರೇಷನ್ ಕಾರ್ಡ್ ಮಾಡಿಸ್ರಿ ಫಸ್ಟ್.
ಮಿಡ್ಲ್ ಕ್ಲಾಸ್ ಅವ್ರಿಗೆ ಮತ್ತು ಇವ್ರಿಗೆ ಏನು ವ್ಯತ್ಯಾಸ ಅಂತಂದು ಕೇಳಂತೀನಿ.
ಹಾಂ ಹಾಂ ಮಿಡ್ಲ್ ಕ್ಲಾಸ್ನವ್ರು ಹಿಂಗೆ ಸ ಒದ್ದಾಡ್ಕೊತ ಹೋಗೋದ,
ಸ ಒದ್ದಾಡ್ಕೊಂಡು ಸಾಯ್ಬೇಕು.
ನಮ್ಗೆ ಎಫೆಕ್ಟ್ ಆಗೋದು, ಯಾರಿಗೆ ಎಫೆಕ್ಟ್ ಆಗಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ.
ಹ್ಞೂ, ಇವ್ರು ಹೇಳ್ತಾರಲ್ಲ ಪೊಲಿಟಿಷಿಯನ್ಸ್, ಅದು ಫ್ರೀ ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಂಕಾಗಿ ಜನ ಓಟ್ ಹಾಕಿ ಯಾವ ಪಕ್ಷ ಬಂದ್ರೂ ಅಷ್ಟೇ.
ಹಾಂ ಏನಿಲ್ಲ. ಹಾಂ ಯಾರು ಹಾಂ ಅವ್ರವ್ರ ಬ್ಯಾಳೆ ಬೇಯ್ಸ್ಕೊಂಡು ಹೋಕ್ಕಾರ ಅಷ್ಟೆ.
ಹ್ಞೂ
ಹಾಂ ಬಡವ್ರಿಗೆ ಒಂದಿಟ್ಟು ಕೊಟ್ಟಂಗೆ ಮಾಡಿ ತಮ್ಮದು ಬ್ಯಾಳೆ ಬೇಯಿಸ್ಕೊಂಡು ಹೋಕ್ಕಾರ. ಯಾವ ಪಕ್ಷನ ಎಲ್ಲ ಪಕ್ಷದವರು ಅವರ ಯಾರು ನಿಯತ್ತಾಗಿರ್ತಾರೆ.
ಹ್ಞೂ ಅವ್ರು ಹಂಗಿರ್ತಾರ.
ಹ್ಞೂ ಹಾಂ
ಇವು ಅಧಿಕಾರಿಗಳು ಅವ್ರ ಅಪ್ಪನಂಗೆ ಆಡ್ತಾರೆ ಅವ್ರು.
ಹಾಂ ಈಗ ನೋಡಿ ನಮ್ಮ ನವೇಂದ್ರ ರೊಕ್ಕನ ಬರವಲ್ದು.
ನೋಡಿ, ಅವ್ರ ಅಪ್ಪನ ಥರನೇ ಆಡ್ತಾರೆ ಅವರು. ಇಲ್ಲಿ ವೆರಿಫಿಕೇಷನ್ ಬಂದಿದ್ದಾರಂತವ್ರು ಮನೆಗೆ.
ಅಲ್ಲ ನ ಹ್ಞೂ ಹ್ಞೂ
ಎಲ್ಲಿ ವೆರಿಫಿಕೇಷನ್ ಬಂದ್ರೆ ವೆರಿಫಿಕೇಷನ್ ರಿಪೋರ್ಟ್ ಎಲ್ಲಿ ಐತಿ, ಯಾರು ಬಂದು ಹೋದರು ಅಂತ ಕೇಳಿದ್ರೆ ಫೋನ್ ನಂಬರ್ ಅದ್ರೊಳಗೆ ಇರುತ್ತಲ್ಲ,
ಹ್ಞೂ ಹ್ಞೂ ನಿಮಗೆ ಫೋನ್ ಮಾಡ್ಬೋದಿತ್ತಲ್ಲ.
ಫೋನ್ ಮಾಡ್ಬೋದಿತ್ತು.
ಫೋನ್ ಮಾಡಿದ್ರೇನು?
ಯಾರೂ ಮಾಡಿಲ್ಲ.
ಅಲ್ಲ, ನೀವು ಮಾಡಿದ್ರಿ ಅವ್ರಿಗೆ?
ಇಲ್ಲ,
ಒಂದು ಸತಿ ಹೋಗಿ ಬರ್ಬೇಕು ಹಂಗಾದ್ರೆ ಅಲ್ಲಿಗೆ.
ಒಂದು ಅಪ್ಲಿಕೇಶನ್ ಕೊಟ್ಟರೆ ಮೂರು ತಿಂಗಳ, ನಾಲ್ಕು ತಿಂಗಳ, ಒಂದು ವರ್ಷ.
ಹ್ಞೂ
ಹ್ಞೂ ಅವ್ನ್ಗೆ ಐನೂರು ರೂಪಾಯಿ ಕೊಡ್ಬೇಕು. ಐನೂರು ರೂಪಾಯಿ ಹೋಗ್ಬಿಟ್ಟು ಈಗ ಒಂದು ಸಾವಿರ ರೂಪಾಯಿ ಆಗೈತಿ ಅವ್ರಿಗೆ ಕೊಡೋದು.
ಹ್ಞೂ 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 ಅಲ್ಲ, ಈಗ ನೀವು ನೀನು ಫೋನ್ ಹಚ್ಚಿಲ್ಲ, ನಾನು ಹೇಳಿದ್ನಲ್ಲ.
ಎಲ್ಲ ಆಫೀಸ್ನಾಗ ಬಿಸಿ ಇದ್ದೆ.
ಅದು ಆಫೀಸಿಂದ ಬ್ಯುಸಿ ಇದ್ದೇ ಇರ್ತೀರಿ, ಒಂದು ಸಲ ಫೋನ್ ಮಾಡಿ ಕೇಳ್ಕೊರಿ.
ಹ್ಞೂ.
ಇಲ್ಲಾಂದ್ರೆ ಒಂದಿನ ರಜೆ ಹಾಕಿ ಹೋಗಿ ಬರ್ಬೇಕು ಅಲ್ಲಿಗೆ.
ಇಲ್ಲ, ಮಾ ಫೋನ್ ಒಂದು ವರ್ಷ ಮೂರು ತಿಂಗಳು ಆತು ಮತ್ತು ಮಾಡ್ತೀನಿ.
ಒಂದು ವರ್ಷದ ಮ್ಯಾಗ ಆತು ಈಗ ಅದು ಕಟ್ಟಾಗಿ. ಹ್ಞೂ ಬರಾವಲ್ದು ನೋಡಿರಿ, ಏನು ಮಾಡ್ತೀರಿ.
ಹಾಂ.
ಆಯಿತು, ತಿನ್ನಿರಿ, ಬಾಕ್ಸ್ ರೆಡಿ ಮಾಡ್ತೀನಿ ಫ್ರೆಂಡ್ಸು.
ಹ್ಞೂ.
ಈಗ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿದೆ. ಹೂವು ಖಾಲಿ ಆಗ್ಯಾವು, ಹಾಗಾಗಿ ಕಳ್ಸೋದು ಎಲೆನೂ ಕೂಡ ಒಣಗೈತಿ. ನೋಡೋಣ, ಆದರೆ ಶನಿವಾರ ಮಾಡ್ತೀನಿ. ಇವತ್ತು ಹಂಗೆ ಮಾಡಿದೆ, ಯಾಕಂದ್ರೆ ಹೊರಗೆ ಹೋಗಿ ತರಕನ ಆಗಂಗಿಲ್ಲ ನನಗೀಗ. ಮಕ್ಕೊಂಡಾರ ಇನ್ನೂ ಮಕ್ಕಳು, ಅದಕ್ಕೆ ಮೆಲ್ಕಸ ಮಾತಾಡಕತ್ತೀನಿ. ಜೋರಾಗಿ ಮಾತಾಡಿದ್ರೆ ಎದ್ದು ಬಿಡ್ತಾಳೆ. ಈಗ ನಾನು ಎಲ್ಲ ಕೆಲಸ ಮುಗೀತು, ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿದ ಮೇಲೆ ಎಬ್ಬಿಸ್ತೀನಿ ಅವ್ರನ್ನ. ಇಲ್ಲಂದ್ರೆ ಈಗ ಎಬ್ಬಿಸ್ಬಿಟ್ನಂದ್ರೆ ಮತ್ತು ನನಗೆ ನಾಷ್ಟ ಮಾಡೋಕ್ಕಾಗಲ್ಲ. ಹಂಗಾಗಿ ನಾಷ್ಟ ಮಾಡಿ ಅವ್ರನ್ನ ಎಬ್ಬಿಸ್ತೀನಿ. ಇಷ್ಟ ಆಯಿತು, ಎಲ್ಲ ಕೆಲಸ ಮಾಡಿದ್ವಿ. ನಮ್ಮ ಮನೆಯವ್ರು ಆವಾಗಲೇ ಹೋದರು. ಎದ್ದಾಗ್ಬಿಟ್ಟವ್ರಿ. ನಾ ಮುದ್ದಮ್ ಪರೀಕ್ಷೆ ಮಾಡ್ತೀನಿ, ಹೊಟ್ಟೆ ಹಸ್ದಿರ್ತೈತಿ. ಪೂಜೆ ಮಾಡ್ದಕ್ಕಿನ್ನ ದೀಪ ಹಚ್ಚಿದಕ್ಕಿನ್ನ ತಿನ್ನಬೇಕು ಅನ್ಕೊತೀನಲ್ಲ, ಎದ್ದ ಕುಂತಿರ್ತಾಳೆ ಆಲ್ರೆಡಿ. ಯಾಕೆ ಅಂದ್ ಆಕಿ ಎದ್ಲು ಅಂದ್ರೆ ಆಕಿ ಕೆಲಸ ಸ್ಟಾರ್ಟ್ ಆಕ್ಕವ, ಅದಕ್ಕೆ ನೆಮ್ಮದಿಯಾಗಿ ತಿನ್ನೋಕ್ಕಾಗಲ್ಲ. ಈಗ ಎದ್ಲು ತಿನ್ನೋದು ಬಿಟ್ಟು ಹೊಟ್ಟೆ ಹಸ್ತೈತಿ, ಈಗ ತಿನ್ನೋದು ಬಿಟ್ಟು ಆಕಿ ಕೆಲಸ ಮಾಡ್ಬೇಕು. ನಾನು ಕರ್ಕೊಂಡೋಗಿ ಬಾತ್ರೂಮ್ನಾಗ ನಿಂದ್ರಿಸ್ಬೇಕು. ಆಕಿದು ಎದ್ದ ತಕ್ಷಣ ಆಗುವಂಥ ಎಲ್ಲ ಕೆಲಸಗಳು ಮುಗಿತಾವು. ಇದನ್ನೆಲ್ಲ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ಅಜ್ಜಿ ನಮ್ಮ ಲೈಫಲ್ಲಿ ನಡೆಯುವಂಥದ್ದು ಇವೆಲ್ಲ. ಈಗ ಆಕಿನ ಕರ್ಕೊಂಡೋಗಿ ನಿಂದ್ರಿಸ್ತೀನಿ, ನಿಂದ್ರಿಸಿ ತಿಂತೀನಿ, ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿರಿ. ನಮ್ಮ ನವ್ಯ ಎದ್ಲು, ಇಲ್ಲಿ ಕಿಟಕಿಯಾಗ ನಿಂತಾಳ, ಯಾಕಂದ್ರೆ ಅಪೋಸಿಟ್ ಆಗುತ್ತೆ, ಅಲ್ಲಿ ನಿಂತಾಳ್ರಿ. ನವ್ಯ ಎದ್ಲು, ಇಬ್ಬರು ಎದ್ರು ಒಮ್ಮಕ್ಳೆನ. ನಾನು ತಿಂದೆ, ನಾಷ್ಟ ತಿಂದ್ಗುಟ್ಲೆನ ಎದ್ರು. ಅವ್ರು ಎದ್ದ ಮೇಲೆ ಆಕಿಗೆ ಸ್ನಾನ ಮಾಡಿಸ್ಬೇಕಂತ ಕರ್ಕೊಂಡು ಹೋದೆ. ನಮಿತಾ ನಾನು ಫಸ್ಟ್ ಮಾಡ್ತೀನಿ ಅಂದ್ಲು. ಸರಿ ಆಯಿತು, ನೀ ಮಾಡ್ಕೊಂಬ, ಆಕಿ ಕೈಕಾಲು ಮುಖ ತೊಳೆದು ತಿನ್ನಿಸ್ತೀನಿ ಅಂಥೇಳಿ ಕೈಕಾಲು ಮುಖ ತೊಳಸ್ಕೊಂಬಂದು ಕೊ ನಿಂದ್ರಿಸೀನಿ ಇಲ್ಲೇ. ಎಲ್ಲ ಕೆಲಸ ಮುಗಿದ್ವು ಆಕಿವು, ಎದ್ದ ತಕ್ಷಣ ಆಗುವಂಥವು ಎಲ್ಲ ಮುಗಿದ ಮೇಲೆನ ಹೊರಗೆ ಕರ್ಕೊಂಬಂದು ನಿಂದ್ರಿಸೀನಿ. ಟೊಮೆಟೊ ಬಾತ್ ಬಿಸಿ ಮಾಡ್ತೀನಿ, ಆರಿಬಿಟ್ಟೈತಿ. ನಾನು ತಿನ್ಬೇಕಾದ್ರೂ ಆರಿತ್ತು, ಬಟ್ ಅದನ್ನು ಬಿಸಿ ಮಾಡ್ಕೊಂಡು ತಿನ್ನಲಿಲ್ಲ. ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ಮತ್ತು ಉಪ್ಪಿನಕಾಯಿ ಹಚ್ಕೊಂಡು ತಿಂದೆ. ಯಾಕೋ ಏನೋ ಮೊಸರು ತಿನ್ನಂಗೆ ಆಗಲಿಲ್ಲ, ಹಾಗಾಗಿ ಮೊಸರು ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡೆ. ಬಟ್ ಇವರಿಬ್ಬರು ಲೇಟಾಗಿ ಎದ್ರಲ್ಲ, ನಾನು ಒಬ್ಬಾಕೆ ತಿನ್ನೋದು ಅಂಥೇಳಿ ಮೊಸರು ಬಜ್ಜಿ ಏನು ಮಾಡೋಕೆ ಹೋಗಲಿಲ್ಲ. ಈಗ ಆಕೆಗೆ ತಿನ್ನಿಸ್ಬೇಕು. ನಮಿತಾ ಹೋಗ್ಯಾಳ ಸ್ನಾನಕ್ಕೆ. ಕರೆಂಟು ಹೋಗೈತಿ, ಹೊರಗೆ ಮಳೆ ಬರಾಕತ್ತೈತಿ ಫ್ರೆಂಡ್ಸ್. ಇವತ್ತು ಸಣ್ಣಗೈತಿ, ಏನು ಜೋರಿಲ್ಲ.
ಕರೆಂಟ್ ಬೇರೆ ಹೋಗೈತಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಕರೆಂಟ್ ಹೋಯಿತು. ಇನ್ನು ಯಾವಾಗ ಬರುತ್ತೋ ಏನೋ ಹೇಳೋಕ್ಕಾಗಲ್ಲ ಕರೆಂಟ್. ಟವೆಲ್ ಎಲ್ಲ ಒಗ್ಯಕ್ಕೆ ಹಾಕಿ ನಾಲ್ಕು ಮಂದಿವು ನಾಲ್ಕು ಟವೆಲ್ಲು ಮತ್ತು ಎರಡು ಮೂರು ದಿವ್ಸದ ಅರಿಬಿ ತೋಸಿ ಇಟ್ಟಿದ್ದೆ. ಮತ್ತು ಇವತ್ತಿನೂ ಸ್ನಾನ ಮಾಡಿದ್ವಿ, ಎರಡು ಲೋಡ್ ಆಗುತ್ತೆ ಅಂಥೇಳಿ ಈಗ ಒಂದು ಲೋಡ್ ಹಾಕಿದ್ದೆ. ನಾನು ಬೆಳಿಗ್ಗೆನ ತೋಸಿದ್ವಿ, ಬಟ್ ಅದನ್ನು ಹಾಕೋದು ತಡ ಆಯಿತು. ಯಾಕಂದ್ರೆ ನಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿತ್ತು. ಅಪ್ಲೋಡ್ಗೆ ಹಾಕಿದ್ದೆ ಆಲ್ರೆಡಿ. ಅದು ಎಲ್ಲ ಕೆಲಸ ಇರುತ್ತೆ ನೋಡಿರಿ, ಅದೆಲ್ಲ ಮುಗಿಸ್ಕೊಂಡು ನನ್ನ ಮನೆ ಕೆಲಸ ಮುಗಿಸ್ಕೊಂಡು ನಾಷ್ಟ ಮಾಡಿಬಿಟ್ಟು ಹಾಕಿದ್ರೆ ಆಯ್ತು ಅಂತ ಹಾಕಿದ್ದೆ. ಕರೆಂಟ್ ಹೋಯ್ತು, ಇನ್ನು ಯಾವಾಗ ಬರುತ್ತೆ ಗೊತ್ತಿಲ್ಲ. ಬಂದಾಗ ಮಷಿನ್ ಓಡುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಈಗ ನಾವ್ಯಾಗ ತಿನ್ನಿಸ್ತೀನಿ. ಕರೆಂಟ್ ಹೋಗೈತಿ, ಕತ್ಲ ಮನೆ, ಸ್ವಲ್ಪ ಬೆಳಕೈತಂತ ಇಟ್ರಾಗೈತಿ ನೋಡಿರಿ. ಅದು ಫ್ಲ್ಯಾಶ್ ಲೈಟು ಒಂದೊಂದ್ಸಲ ಆನ್ ಆಗುತ್ತೆ, ಒಂದೊಂದ್ಸಲ ಆಫ್ ಆಕೈತಿ, ಗೊತ್ತಿಲ್ಲ. ಈಗ ಬಿಸಿ ಮಾಡಕ್ಕೆ ತಿನ್ನಿಸ್ತೀನಿ. ನಾವೇ ಬಾಯ್ ನಾವಕ್ಕ ನಿದ್ದೆ ಫುಲ್ ಆಯ್ತಲ್ಲ ಇವತ್ತು? ಹಾಂ, ಇಲ್ಲೇನ ಚೆಲ್ಕೊಂಡಿನಿ ನೋಡು ಟಿ ಶರ್ಟ್ ಮೇಲೆ. ನಿದ್ದೆ ಆಯಿತಾ? ಇನ್ನೂ ಎದ್ದೇಳ್ತಿದ್ದಿಲ್ಲ. ಮಳೆ ಗಾಳಿ ಜೋರಾಗಿ ಬಿಡ್ತು, ಆ ಸೌಂಡಿಗೆ ಎದ್ದಾಳ್ರಿಕಿ. ಹನ್ನೆರಡುವರೆ. ನಾನು ಮಕ್ಕೊಲಿ ಪಾಪ ಅಂತಂದು ಸುಮ್ಮನೆ ಬಿಟ್ಟೆ. ಯಾಕಂದ್ರೆ ಒಂದು ಗಂಟೆ ಫ್ರೆಂಡ್ಸ್, ಇಡೀ ಟ್ವೆಲ್ವ್ ಅವರ್ ಮಲ್ಕೊಂಡಿಲ್ಲ ರಾತ್ರಿ. ಹಿಂಗೆ ಮ್ಯಾಲೆ ನೋಡ್ಯಾಳ, ಎಲ್ಲಾರ ಹೋದ್ರೆ ಇದ ಹಣೆ ಬರ. ನಾನು ನಿದ್ಗೆಡ್ತೀನಿ, ತಾನೇ ನಿದ್ಗೆಡ್ತಾವ. ಈಗ ಊರಿಗೆ ಹೋಗ್ಬೇಕು ನಾವು ನೆಕ್ಸ್ಟ್ ವೀಕು ನಮ್ಮ ಊರಿಗೆ. ಆಮ ಹಾಂ, ನೆಕ್ಸ್ಟ್ ವೀಕ್ ಊರಿಗೆ ಹೋಗ್ಬೇಕು. ಅಲ್ಲಿನೂ ಇದ ಹಣೆ ಬರ. ಒಂದಿನ ಎರಡು ದಿನ, ಒಂದಿನ ಫುಲ್ ನಿದ್ದೆಗೆಟ್ಲ ಅಂದ್ರೆ ಮರುದಿನ ಹಗಲಿನೂ ಮಲ್ಕೊಳಂಗಿಲ್ಲ ಮೊಮ್ಮಕ್ಳೇ. ರಾತ್ರಿ ಅಲ್ಲಿನೂ ಊರಾಗನು ಹಂಗೆ. ಯಾಕಂದ್ರೆ ಗದ್ದಲ ಆಯಿತು ಅಂದ್ರೆ ಮಕ್ಕೊಳಲ್ಲ. ಇಲ್ಲೇ ಆದ್ರೆ ಶಾಂತವಾಗಿರುತ್ತೆ ಪ್ಲೇಸ್, ನಮ್ಮದು ರೂಮು ಅದೆಲ್ಲ ಗಲಾಟೆ ಇರಲ್ಲ, ಏನಿರಲ್ಲ, ಮಕ್ಕೊಂಬಿಡ್ತಾಳೆ ಇಲ್ಲೇ. ಅಲ್ಲಿ ಹೋದ್ರೆ ಹಂಗೆ. ಈಗ ಆಕಿಗೆ ಟವೆಲ್ ಬೇಕಂತ ಟವೆಲ್ ಕೊಟ್ಟು ಇನ್ನೊಂದು ಎಕ್ಸ್ಟ್ರಾ ಇಟ್ಟಿರ್ತೀವಿ. ನಾಲ್ಕು ವಾಶ್ ಮಾಡಕ್ಕೆ ಹಾಕಿದ್ವಿ ಅಂದ್ರೆ ಇನ್ನೊಂದು ಎಕ್ಸ್ಟ್ರಾ ಬೇಕಾಗುತ್ತೆ, ಹಾಗಾಗಿ ಅದನ್ನು ಯೂಸ್ ಮಾಡ್ತೀವಿ. ಈಗ ಕೊಡ್ತೀನಿ ಆಕಿಗೆ.
ನೋಡ್ರಿ, ಡಿಸೈನ್ ಮಾಡಿದೆ ಫ್ಲವರ್.
ಏನು ಡಿಸೈನ್ ಅದ? ಹ್ಞೂ ನೋಡಿರಿ, ಒಂದೇ ಒಂದು ಆ್ಯಪಲ್ ಉಳ್ದೈತೆ, ಅದನ್ನು ಹೆಚ್ಚಾಕತ್ತ. ಹೆಚ್ಚಿ apple milkshake ಚೆನ್ನಾಗೈತೆ ನೋಡಿ, ಏನಾಗಿಲ್ಲ. ಹಾಂ, ತಾನ ಹೇರು ಬಾಚ್ಕೊಂಡ್ಲು. ಬರೇ ನನಗೆ ಬಾಚು ನನಗೆ ಬಾಚು ಅಂತಿದ್ಲ, ಅದಕ್ಕೆ ನೀನು ಬಾಚ್ಕೊಳೋದು ಕಲ್ಕೊ ಹೋಗಂತ ಅಂದೆ. ಬಾಚ್ಕೊಂಡ್ಳ ತಾನ.
ಮಿಕ್ಸಿ ಜಾರ್ ಎಲ್ಲೈತಿ?
ಹಾಂ,
ಮಿಕ್ಸಿ ಜಾರ್.
ಮಿಕ್ಸಿ ಜಾರ್ ತೆಳಗೈತೆ ನೋಡ್ತ. ಒಂದು ಆಪಲ್ನಾಗ ಎರಡು ಗ್ಲಾಸ್ ಆಕೈತೆ ಅಷ್ಟೆ. ಅದಿಲ್ಲ.
ನೀ ಹಾಲು ನೀರು ಜಾಸ್ತಿ ಹಾಕೋಣ.
ಏ, ಇದನ್ನು ತೆಗಿಬೇಕು.
ಗೊತ್ತು, ಸೈಡಿಗೆ ಹಾಕ್ತಿದ್ದೀನಿ ಹಂಗೆ.
ಹ್ಞೂ ಹ್ಞೂ ತೆಗಿಬೇಕು, ಕೈ ಹುಷಾರು. ಅಯ್ಯಯ್ಯೋ, ಆಪರಿನಾ ನಮಿತ ಚೂರು ಚೂರ ತೆಗಿಮ್ಮ. ಅದು ಎಲ್ಲಿದೆ ಐತೆ ಅದು ಅಷ್ಟೇ ತೆಗಿಬೇಕು ನೋಡಿರಿ. ಹೆಚ್ಚಾಕತ್ತ. ಇದನ್ನು ಕೊಡ್ಲಾ?
ಹ್ಞೂ
ಎಲ್ಲೈತವ ಅದು ಜ್ಯೂಸ್ ಮಾಡೋದು? ಆಲೇ ಧೂಳಾಗ್ಬಿಟ್ಟ ನೋಡ್ರಿ, ಒರೆಸ್ಕೋಬೇಕು. ಒಂದು ವಾರ ಆಗೈತಿ ಎಲ್ಲ ಕ್ಲೀನ್ ಮಾಡಿ. ಹಬ್ಬಕ್ಕೆ ಎರಡು ವಾರ ಆತು, ಒಂದು ವಾರ ಮುಂಚೆ ಮಾಡಿದ್ವಿ. ಇದು ಜ್ಯೂಸರ್ ಭಾಳ ಹೆಲ್ಪ್ ಆಗುತ್ತೆ ನೋಡಿರಿ ಜ್ಯೂಸ್ ಮಾಡೋಕೆ. ತೊಳೆದು ಕೊಡ್ತೀನಿ. ಒಳಗೇನು ಇದಾಗಿರಲ್ಲ, ಮ್ಯಾಗಿದೆ ಧೂಳಾಗಿರ್ತೈತೆ ಅಷ್ಟೆ. ತೊಳೆದ ಇಟ್ಟಿರ್ತೀಯ. ಒಳಗೆ ಸ್ವಚ್ಛನ ಐತಿ, ನೀರು ಇಳಿಲ್ಲ ಅದು. ಆತನೋ ಹೆಚ್ಚದ. ಹ್ಞೂ,
ಹ್ಞೂ
ನಮ್ಮ ನವ್ಯ ಎದ್ದಾಳ. ಏನು ಮಾಡಕತ್ತಾಳಂದ್ರೆ ಮಕ್ಕೊಂಡಿದ್ಲು, ಎದ್ದಾಳ್ರಿ. ಈಗ ಸೌಂಡ್ ಆತು. ಎದ್ದೇನವಾ? ಹಾಂ, ಕರೆಂಟ್ ಹೋಗ್ಬಿಟ್ಟಿತ್ತು, ಸ್ನಾನ ಮಾಡಿಸ್ಬೇಕು ಈಕಿಗೆ ಅಂದ್ರೆ ಕರೆಂಟ್ ಇದ್ದಿದ್ದಿಲ್ಲ. ಈಗ ವಾಷಿಂಗ್ ಮಿಷಿನ್ ನೋಡಾತೈತೆ, ಇನ್ನೊಂದು ಸ್ವಲ್ಪ ಹೊತ್ತೈತಿ, ಅದು ಮುಗಿದ್ಗುಟ್ಲೆ ಈಕಿಗೆ ಸ್ನಾನ ಮಾಡಿಸ್ತೀನಿ. ವಾಷಿಂಗ್ ಮಿಷಿನ್ನು ಮತ್ತು ಗೀಝರ ಬಂದೆ, ಗೀಝರು ಒಟ್ಟಿಗೆ ಓಡಿಸ್ಬಾರ್ದು ಅಂತಾರೆ ನಮ್ಮ ಮನೆಯವರು. ಹೈ ಇದಾಗಿಬಿಡ್ತೈತಿ, ಮೋಟ್ರು ಹೊಕ್ಕವಂತ. ಅದಕ್ಕೆ ಏನದು ಆ ತಂಗಿ ಜ್ಯೂಸ್ ಮಾಡಕತ್ತಾಳ, ಬಾ ಕುಡಿ ಬಾ, ಇಳಿದು ಬಾ. ಇಳಿದು ಬಂದ್ಬಿಡ್ತಾ. ಏನು ಮಾಡಕತ್ತೀವ ಆತ ಹೆಚ್ಚದ?
ಏ.
ಏಕೆ ಎರಡು ಹೋಳು ಮಾಡ್ತೀಯನ? ಕೈಲೇ ಮುರಿಬೋದು ಅಷ್ಟು ತೆಳ್ಳಗೆ ಹೆಚ್ಚಿದೆ. ಫಸ್ಟ್ ನಮಿ ಇದ್ರಾಗ ಹೆಚ್ಕೊಂಡು ಇಟ್ಕೊಂಡು ಆಮೇಲೆ ಅದ್ರಾಗ ದಬಾಸಿ ಅಂತ ಹಾಕು.
ಹ್ಞೂ
ಒಂದೊಂದು ಒಂದೊಂದು ಹೆಚ್ಚು. ಹಾಂ, ಹಂಗೆ.
ಇದೇನಾಗಿಲ್ಲ, ಒಂದು ತಿಂದೆ, ಏನೂ ಆಗಿಲ್ಲ.
ಹಾಂ, ಏನಾಗಿಲ್ಲ. ಹಿಂಗೆ ಒಮ್ಮಕ್ಳೆ ಕಟ್ ಮಾಡಿ ಹಾಕ್ಕೋಬೇಕು. ಒಂದೊಂದು ಒಂದೊಂದು ಆಟ ಆಡ್ದಂಗೆ ಆಕತಿ. ಹಾಕಿದ್ಲು ಈಗ ನೋಡಿರಿ ಒಂದು ಗ್ಲಾಸ್ ಹಾಲು, ಗಟ್ಟಿ ಹಾಲು ಹಾಕ್ಕೊಳಕತ್ತ ಇರು. ಹಾಂ ನೋಡಿರಿ, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ಕೊಳಕತ್ತ. ಸಕ್ಕರೆ ಹಾಕಿ. ಹ್ಞೂ ಹ್ಞೂ ನೋಡಿರಿ, ಇದು ಸಕ್ಕರೆ ಒಳಗೆ ಸಣ್ಣ ಹುಳ ಇರ್ಬಿ ಥರ ಗುಬು ಗುಬು ಅನ್ನಕತ್ತಿದ್ವು. ಇದು ಲವಂಗ ನೋಡಿಬಿಟ್ಟು ಹಾಕು. ಈ ಲವಂಗ ಹಾಕಿದ್ಕೆ ಎಲ್ಲ ಹೋದವು ನೋಡಿರಿ ಅದ್ರ ವಾಸನೆ. ಒಂದು ಸ್ಪೂನು, ಎರಡು ಸ್ಪೂನು, ಮೂರು, ಇನ್ನೊಂದು ಹಾಕ್ಬಿಡು, ಯಾಕಂದ್ರೆ ಡಬಲ್ ಅಲ್ಲ ಮತ್ತು ಸಪ್ಪು ಆಕತಿ. ಹ್ಞೂ, ನಾಲ್ಕು ಸ್ಪೂನ್ ಸಾಕು ಅಷ್ಟೆ. ತೀರ ಸೀನ ಆಗಬಾರ್ದು, ತೀರ ಸಪ್ಪನ ಆಗಬಾರ್ದು, ಹೌದಿಲ್ಲ? ರುಬ್ಬಿಗೆ ಆಯ್ತು ಇಷ್ಟೆ. ರುಬ್ಬಿಟ್ರೆ ಮಿಲ್ಕ್ ಶೇಕ್ ರೆಡಿ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಏನೋ apple milkshake ಕುಡಿಯೋಣ, ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ನಮಿತ ಮಾಡಿಕೊಡ್ತಾ ಅಂತ ಬರ್ರಿ, ಕೊಡ್ರಿ. ಎಲ್ಲ.
ಅದ್ರಾಗ ಮಾ ಆ್ಯಪಲ್ ನಾನು ತಿಂದಿರ್ತೀನಿ, ಇನ್ನರ್ಧ ಜ್ಯೂಸಿಗೆ
ಹಾಂ, ಸಣ್ಣದಿತ್ತು ಅದು ಆ್ಯಪಲ್. ಹ್ಞೂ, ಈಗ ಅದನ್ನ ಹಂಗೆ ಡೈರೆಕ್ಟ್ ಕುಡಿಬಾರ್ದು ನಮಿತ, ಏನು ಮಾಡಬೇಕು?
ಸೋಸ್ಬೇಕು.
ಹ್ಞೂ,
ಉಲ್ಟಾ ತೆಗಿಬೇಕು.
ಟೈಟಾಗಿ ಕುಂತೈತೋ ಇದು, ತೆಗ್ಯಾಕೆ ಬರಲ್ಲ. ಹತ್ತಿಕ್ಬಿಟ್ಟಿದೆ ಬೇಸಾಗಿ ಟೈಟಾಗಿ.
ಯಾ ಯಾರು ಹೇಳಿದ್ದು?
ಹಾಂ
ವಾವ್.
ಹ್ಞೂ, ಸೋಸಿನ ಚೆನ್ನಾಗಿರ್ತದೆ ಗಟ್ಟಿ ಹಾಲು.
ಅಯ್ಯೋ, ಒಂದು ಸ್ಪೂನ್ ತೊಗೊಬತ್ತೀನಿ, ಒಂದೇ ಸೆಕೆಂಡ್.
ಹ್ಞೂ
ಇದು
ಹಾಕು. ಹ್ಞೂ, ಗಟ್ಟಿ ಗಟ್ಟಿ ಐತೆ ನಿನ್ನ. ಅದೇನು ಅದು ಕೆನೆ ಹೆಂಗೆ ಅನ್ ಬಂದೈತಿ ಬೆಣ್ಣೆ ಥರ.
ಹ್ಞೂ
ಇಲ್ಲ ನೋಡಿಲ್ಲ, ಬೆಣ್ಣೆ ಆಗ್ಬಿಟ್ಟೈತೆ ನಮಿತ ಅದು.
ಅಲ್ಲ, ಅದು
ಈಗ ನೋಡಿರಿ ಫ್ರೆಂಡ್ಸು, ಜ್ಯೂಸು ಗ್ಲಾಸಿಗೆ ಸೋಸಿದ್ದು ವಿಡಿಯೋ ಮಾಡಿದ್ದೆ, ಮತ್ತು ಕುಡಿದು ಟೇಸ್ಟ್ ಹೇಳಿದ್ದು ವಿಡಿಯೋ ಮಾಡಿದ್ದೆ. ಬಟ್ ಆ ವಿಡಿಯೋ ಡಿಲೀಟ್ ಆಗಿಬಿಟ್ಟವು, ಅದು ಹೆಂಗಾಗಿತ್ತೋ ಗೊತ್ತಿಲ್ಲ. ತುಂಬ ಬೇಜಾರಾಯಿತು ನನಗಂತೂ ವಿಡಿಯೋ ಮಾ ಎಡಿಟ್ ಮಾಡಬೇಕಾದ್ರೆ. ಎಷ್ಟು ಚೆನ್ನಾಗಿ ಮಾಡಿದ್ದೆ ಆ ವಿಡಿಯೋನ, ಅದು ಡಿಲೀಟ್ ಆಗೈತೋ ಏನೋ, ರೆಕಾರ್ಡ್ ಆಗಿಲ್ಲೋ ಗೊತ್ತಿಲ್ಲ, ತುಂಬ ಬೇಜಾರಾಯಿತು. ಜ್ಯೂಸ್ ಅಂತೂ ಚೆನ್ನಾಗಿತ್ತು ಫ್ರೆಂಡ್ಸು, apple milkshake. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಟ್ರೈ ಮಾಡದೇ ಇರೋರು ಟ್ರೈ ಮಾಡಿ, ಮಾಡಿದವ್ರಿಗಂತೂ ಗೊತ್ತಿರುತ್ತೆ ಟೇಸ್ಟ್. ಈಗ ನೋಡ್ಬೋದು, ವಾಷಿಂಗ್ ಮಿಷಿನು ಕರೆಂಟ್ ಬೇರೆ ಹೋಗಿಬಿಟ್ಟಿತ್ತಲ್ಲ, ಹಾಗಾಗಿ ಸ್ಟಾಪ್ ಆಗಿತ್ತು. ಕರೆಂಟ್ ಬಂದಮೇಲೆ ಎಲ್ಲ ಮುಗೀತು. ಮುಗಿದ ಮೇಲೆ ಮತ್ತೆ ಇನ್ನೊಂದು ಲೋಡ್ ಹಾಕಿದ್ದೀನಿ. ಮಾಡಾಗ್ಬಿಟ್ಟಿತ್ತು. ಮಧ್ಯಾಹ್ನ ಬೇರೆ ಮಳೆ ಬಂತಲ್ಲ, ಹಾಗಾಗಿ ಮಳೆ ಬಂದಿದ್ದಕ್ಕೂ ಕರೆಂಟ್ ತೆಗೆದ್ರು, ಮತ್ತು ಕರೆಂಟ್ ಇಲ್ಲದಕ್ಕೆ ವಾಷಿಂಗ್ ಮಿಷಿನ್ ಸ್ಟಾಪ್ ಆಗಿಬಿಡ್ತು. ಅದು ಮಕ್ಕಳೇ ಸಾಯಂಕಾಲ ಮುಗೀತು. ಸಾಯಂಕಾಲ ಈಗ ಬಟ್ಟೆ ಒಣ ಹಾಕಕ್ಕೆ ಬಂದಿದ್ದೀನಿ ಮೇಲ್ಗಡೆ. ನೋಡ್ಬೋದು, ವಾತಾವರಣ ಅಂತೂ ಸೂಪರಾಗಿತ್ತು, ಏನು ಬಿಸಿಲಿರಲಿಲ್ಲ, ತಂಪು ವಾತಾವರಣ, ತುಂಬ ಖುಷಿ ಆಯಿತು. ಹಿಂಗಿದ್ರೂ ಖುಷಿ ಆಗುತ್ತೆ, ತೀರ ಚಳಿ ಇದ್ರೂ ಆಗಿ ಬರೋಂಗಿಲ್ಲ, ತೀರ ಬಿಸಿಲಿದ್ರೂ ಆಗಿ ಬರೋಲ್ಲ. ಒಂಥರ ಈ ಥರ ಇದ್ರೆ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಕೆಲಸ ಮಾಡಬೇಕಾದ್ರೆ ಗಾಳಿ ಇರಬೇಕು, ಗಾಳಿ ಇದ್ರೆ ಒಂಚೂರು ಏನೋ ಕೆಲಸ ಮಾಡೋಕೆ ಮನಸ್ಸಾಗುತ್ತೆ. ಚೂರೂ ಗಾಳಿ ಇಲ್ಲ ಅಂತಂದರೆ ಬೇಜಾರು, ಯಾಕಂದ್ರೆ ಮೈಯಾಗೆಲ್ಲ ನೀರು ಇಳಿಯಕ್ಕೆ ನಿಂತ್ಬಿಡ್ತಾವೆ. ಅದರಲ್ಲೂ ನಾವು ಜೋಳದ ರೊಟ್ಟಿ ಪಲ್ಯ ಈ ಥರ ಅಡುಗೆ ಮಾಡಕತ್ತೀವಿ ಅಂದ್ರೆ ಫುಲ್ ಸುಸ್ತಾಗಿಬಿಡ್ತೀವಿ. ಇವತ್ತಂತೂ ವಾತಾವರಣ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡ್ಬೋದು ಈಗ ಬಟ್ಟೆ ಫಸ್ಟಿಗೆ ದೊಡ್ಡ ದೊಡ್ಡ ಹಾಕಿರ್ತೀವಿ ಲೋಡು, ಆಮೇಲೆ ಚಿಕ್ಕ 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 ಬಟ್ಟೆ ಇರ್ತಾವಲ್ಲ ಅವನ್ನೆಲ್ಲ ಒಂದು ಲೋಡು, ದೊಡ್ಡ ಬಟ್ಟೆಗಳನ್ನೆಲ್ಲ ಒಂದು ಲೋಡ್ ಮಾಡ್ತೀನಿ. ನಾಲ್ಕು ಮಂದಿವು ಟವೆಲ್ ಗಲೀಜಾಗಿದ್ವು ಅಂದರೆ ಒಂದು ವಾರಕ್ಕೆ ಒಂದು ಸಲ, ಹದಿನೈದು ದಿವ್ಸಕ್ಕೆ ಒಂದು ಸಲ, ವಾರಕ್ಕೆ ಒಂದು ಸಲ ಅಂತೂ ಹಾಕ್ತೀನಿ. ಹದಿನೈದು ದಿವಸ ಯಾವಾಗಾರು ಒಮ್ಮೆ ತಪ್ಪಿದ್ರೆ ಅಷ್ಟೇ. ನೋಡ್ಬೋದು ನವ್ಯ ಅಳಾಕತ್ಬಿಟ್ಟಾಳ ಸಾಯಂಕಾಲ. ಅದು ಎದಕ್ಕೆ ಅಳ್ತಾಳೋ ಏನೋ ಗೊತ್ತಿಲ್ಲ, ಜೋರು ಬಾಯಿ ಮಾಡಿ ಅಳ್ತಾಳೆ. ಅಕ್ಕಪಕ್ಕದ ಮನೆಯವ್ರಿಗೆ ಅಂತೂ ಗೊತ್ತು, ಆ ಹುಡುಗಿ ಹಂಗೈತೆ ಬಿಡು ಅಂತ ತಿಳ್ಕೊತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಬೇರೆದವ್ರು ಯಾರಾದರೂ ಗೊತ್ತಿಲ್ಲದೆ ಇರೋರಾದ್ರೆ ಹೊಡ್ಯಾಕತ್ತಾರ ಏನೋ ಹುಡುಗಿಗೆ ಅಂದ್ಕೊಂಡಿರ್ಬೇಕು, ಅಷ್ಟು ಜೋರು ಬಾಯಿ ಮಾಡಿ ಅಳ್ತಿರ್ತಾಳೆ ಫ್ರೆಂಡ್ಸ್. ಒಂದೊಂದು ಸಲ ಭಾಳ ಬೇಜಾರಾಗ್ಬಿಡ್ತೈತಿ ಆಕೆ ಅಳೋದು ನೋಡಿ. ನಾನು ವಿಡಿಯೋ ಹಿಡಿದ್ರೆ ಸುಮ್ಮನೆ ಅಕ್ಕಳ ಏನೋ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಳಕತ್ತಿದ್ದೆ. ಹಾಗೆ ಸುಮ್ಮನೆ ಆಕೆಗೆ ಅಳ್ತ ಅಳೋದು ಸುಮ್ಮನೆ ಅಕ್ಕಳೇನೋ ತನ್ನ ಮುಖ ತಾನು ನೋಡಿ ಅಂದ್ಕೊಂಡೆ. ಬಟ್ ಆಕೇನು ಸುಮ್ಮನೆ ಆಗಲಿಲ್ಲ, ಮತ್ತು ಅಲ್ಲೇ ಒಳಗೆ ಒಂಚೂರು ಓಡಾಡ್ಸಿದೆ, ನಗಾ ಕುಂತ್ಲು ನೋಡಿರಿ. ಇಷ್ಟೇ ಇವತ್ತಿನ ವ್ಲಾಗು. Thanks for watching.